ಕರ್ನಾಟಕ ಇರ್ಬೋದು, ಕನ್ನಡಿಗರು ಇರ್ಬೋದು, ಯಾವುದೇ ಭಾಷೆಯಿಂದ ಬಂದ್ರೂ ಸಹ ಸಾಕಷ್ಟು ಪ್ರೀತಿಯನ್ನು ಕೊಡ್ತಾರೆ, ಸಿನಿಮಾಗಳನ್ನು ನೋಡ್ತಾರೆ, ಹಾರೈಸ್ತಾರೆ. ಆದರೆ ರಶ್ಮಿಕಾ ವಿಚಾರದಲ್ಲಿ ಇದು ಫುಲ್ ವೈಸ್ ವರ್ಸ, ಅಂದರೆ ಉಲ್ಟಾ ಆಗ್ಬಿಟ್ಟಿದೆ. ಯಾಕೆ ಅನ್ನುವಂಥದ್ದು ಅವ್ರು ಮಾಡ್ಕೊಂಡಿರುವಂಥ ಹಂತ ಹಂತವಾಗಿ ಕಾಂಟ್ರವರ್ಸಿಗಳು ಒಂದೊಂದಾಗಿ ನೀವು ನೋಡೋದಾದರೆ ಅವರ ಬೆಳವಣಿಗೆ ನಿಜಕ್ಕೂ ಖುಷಿ ಪಡುವಂಥದ್ದು. ನಿಮ್ಮ ಸಮುದಾಯ ಇರ್ಬೋದು, ಎಲ್ಲವನ್ನು ಎತ್ತಿ ಹಿಡಿತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಮಾತಿನ ಭರದಲ್ಲಿ ಎಡವುತ್ತಿದ್ದಾರೆ ಅನ್ಸುತ್ತಾ?
ಖಂಡಿತ, ಅದು ನಾನು ಹೇಳಿದ್ನಲ್ಲ, ಹೇಳೋದನ್ನ ಸ್ವಲ್ಪ ಬೇರೆ ಥರ ಹೇಳಿದ್ರೆ, ಇವಾಗ ಆ ವಿಷಯ ವಿಚಾರಕ್ಕೆ ಬಂದರೆ, ನಾನು ಹುಟ್ಟು ಬೆಳೆದಿದ್ದು ಕರ್ನಾಟಕದಲ್ಲಿ, ನಾನು ಕನ್ನಡತಿ. ಆದರೆ ಸದ್ಯಕ್ಕೆ ಸದ್ಯದ ಮಟ್ಟಿಗೆ ನಾನು ಇರೋದು ಹೈದರಾಬಾದಲ್ಲಿ ಅಂತ ಹೇಳ್ಬಿಟ್ಟಿದ್ರೆ ಖುಷಿ ಆಗ್ಬಿಡೋರು ನಮ್ಮ ಕನ್ನಡ ಕನ್ನಡಿಗರು, ಸದ್ಯಪ್ಪ ನಮ್ಮ ಕನ್ನಡನ ಮರಿಲಿಲ್ವಲ್ಲ, ನಮ್ಮ ಕರ್ನಾಟಕನ ಮರಿಲಿಲ್ವಲ್ಲ ಅಂತ. ಆದರೆ ಅಲ್ಲೂ ಸ್ವಲ್ಪ ಎಡವು ಬಿಟ್ರು ಅವರು. ಸೊ ಎಲ್ಲೋ ಒಂದು ಕಡೆ ಮಾತನ್ನ ಸ್ವಲ್ಪ ತಿದ್ಕೊಂಡ್ರೆ ಒಳ್ಳೇದು ಅಂತ ನನಗನ್ಸುತ್ತೆ ಅಷ್ಟೇ.
ನೀವು ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ವರ್ಷ ಈಗ ಪಯಣ ಮಾಡಿರುವಂಥದ್ದು, ಏನಾದರೂ ಅಡ್ವೈಸ್ ಮಾಡೋಕ್ಕೆ ಇಷ್ಟಪಡ್ತೀರಾ ಈ ಮೂಲಕ ಅವ್ರಿಗೆ, ಅಥವಾ ಏನೋ ಸಜೆಸ್ಟ್ ಇರ್ಬೋದು, ಇದನ್ನು ತಿದ್ದುಕೊಳ್ಳಿ, ನಿಮ್ಮ ಕರಿಯರ್ ಮುಂದೆ ಚೆನ್ನಾಗಾಗ್ಬೋದು ಅಂತ?
ಏನಾಗುತ್ತೆ ಇವಾಗ, ನಾವೆಷ್ಟೇ ಸಿನಿಮಾದಲ್ಲಿ ಹೆಸರು ಮಾಡಿದ್ರು ಏನೇ ಮಾಡಿದ್ರು ಅದೆಲ್ಲ ಬಂದಿರೋದು ಜನರಿಂದ. ಅವ್ರು ನಮ್ಮ ಸಿನಿಮಾಗಳನ್ನ ನೋಡಿರೋದ್ರಿಂದ, ಅವರು ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಸಿನಿಮಾಗಳನ್ನ ಹೋಗಿ ನೋಡಿ ಹಿಟ್ ಮಾಡಿರೋದ್ರಿಂದ ನಾವೆಲ್ಲ ಒಂದು ಹೆಸರು ಮಾಡಿದ್ದೀವಿ ಅಲ್ವಾ. ಸೊ ಎಲ್ಲೋ ಒಂದು ಕಡೆ ಜನರ ಸೆಂಟಿಮೆಂಟ್ಸ್ಗೆ ನೋವು ಆಗದೆ ಇರೋ ಹಂಗೆ ನಡ್ಕೊಂಡ್ರೆ ಸಾಕು. ಬೇರೆ ನಾನು ಅವ್ರಿಗಿಂತ ತುಂಬ ವಯಸ್ಸಲ್ಲಿ ದೊಡ್ಡೋಳಲ್ಲ ಏನೇನೋ ಹೇಳ್ಕೊಡೋಕ್ಕೆ, ಬಟ್ ಹಾಂ ಇಂಡಸ್ಟ್ರಿಯಲ್ಲಿ ಬೇಗ ಬಂದಿದ್ದೀನಿ ಅಷ್ಟೇ.
ಆ ಥರ ಬಟ್ ಇಂಡಸ್ಟ್ರಿಯಲ್ಲಿ ಬೇಗ ಬಂದಿದ್ದೀರ ಅವ್ರಿಗಿಂತ.
ಬಟ್ ಅವರಿಗೆ ಅಡ್ವೈಸ್ ಮಾಡಲಿಕ್ಕೆ, ಅವರಿಗೆ ಈ ಥರ ಮಾಡಿ ಅಂತ ಹೇಳ್ಕೊಡೋಷ್ಟು ದೊಡ್ಡೋಳು ನಾನಲ್ಲ. But yeah, as a friend, as a Kodavati ನಾನು ಹೇಳೋದೇನೆಂದರೆ, ಯಾವಾಗಲೂ ಬಂದಿರೋ ಮೂಲನ ಮರಿಬೇಡಿ.
But as a friendly ಕೊಡೋರು
ಎಲ್ಲಿಂದ ಬಂದಿದ್ದೀರಾ? ಕರ್ನಾಟಕ, ಒಂದು ಕೊಡಗು, ಕೊಡವತಿಯಾಗಿ ಮಾಡಿರೋಂಥ ಸಿನಿಮಾಗಳು, ಶುರು ಮಾಡಿದ್ದೆಲ್ಲಿ, ಇದನ್ನೆಲ್ಲ ನೆನ್ಪಿಟ್ಕೊಂಡಾಗಲೇ ನಾವು ಜೀವನದಲ್ಲಿ ತುಂಬ ಮುಂದೆ ಹೋಗೋಕ್ಕಾಗೋದು. ಯಾಕಂದರೆ ನಮ್ಮ ಮೂಲನ ನಾವು ಮರ್ ಮರ್ತಾಗ ಏನಾಗುತ್ತೆ, ನಮಗೆ ಒಂದು ಅರ್ಥನೇ ಇರಲ್ಲ, ಸೋಲಿಗೆ ಒಂದು ಅರ್ಥ ಅನ್ನೋದೇ ಇರಲ್ಲ. ಸೊ I think ಆ ಮೂಲನ ಯಾವತ್ತೂ ಮರಿಬೇಡಿ, ಜನನೂ ಅಷ್ಟೇ ನಿಮಗೆ ಪ್ರೀತಿ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಸಮುದಾಯದಲ್ಲಿ ಇಂಡಸ್ಟ್ರಿ ಎಂಟ್ರಿ ಕೊಟ್ಟರೆ ಯಾವ ರೀತಿ ಸಪೋರ್ಟಿವ್ ಆಗಿರ್ತಾರೆ ಅಂತ?
ತುಂಬಾ ಸಪೋರ್ಟ್ ಮಾಡ್ತಾರೆ. ಇಲ್ಲಾಂದರೆ ನೀವು ನೋಡಿ, ನಿಮಗೆಲ್ಲ ಕ್ಷೇತ್ರದಲ್ಲೂ ನಮ್ಮವರು ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ? ಅದೇನಕ್ಕೆ ಗೊತ್ತಾಗ್ತಿದೆ? ಯಾಕಂದರೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಒಬ್ಬ ತಂದೆ ತಾಯಿ ಸಪೋರ್ಟೇ ಮಾಡಿಲ್ಲ, ನೀವು ಮಾಡಬೇಡಿ ಅಂತ ಬಿಟ್ಬಿಟ್ರೆ ಯಾವ ಕ್ಷೇತ್ರದಲ್ಲೂ ನಮ್ಮವ್ರು ಇರ್ತಾ ಇರಲಿಲ್ಲ. ಆದರೆ ನೀವು ನೋಡಿದ್ರೆ ಎಲ್ಲ ಕ್ಷೇತ್ರದಲ್ಲೂ ನಮ್ಮವ್ರ ಹೆಸರು ಮಾಡಿದ್ದಾರೆ. ಯಾಕಂದರೆ ಫ್ಯಾಮಿಲೀಸೇ ತುಂಬ ಸಪೋರ್ಟ್ ಮಾಡ್ತಾರೆ. ಈಗ ನಾನು ಅದೇ ಆಗಲೇ ಒಬ್ರಿಗೆ ಹೇಳ್ತಾ ಇದ್ದೆ, ಕೊಡವ ಸಮಾಜ ನಮ್ಮದೇನು ಬೆಂಗಳೂರಲ್ಲಿ ಒಂದೊಂದು ಸಮಾಜಗಳಿರುತ್ತೆ, ಒಂದೊಂದು ಏರಿಯಾಗೆ ಒಂದೊಂದು ಸಮಾಜ ಅಂತ ಇರ್ತಾರೆ. ಅಲ್ಲಿ ಕೂಡ ಒಬ್ಬ ಸ್ಟೂಡೆಂಟ್ ನೈಂಟಿ ಪರ್ಸೆಂಟ್ ಬಂತು, ಒಳ್ಳೆ ಪರ್ಸೆಂಟೇಜ್ ಬಂದಿದೆ, ಇಲ್ಲ ಯಾವುದೋ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ ಸ್ಪೋರ್ಟ್ಸಲ್ಲಿ ಅಲ್ಲಿ ಇಲ್ಲಿ ಅಂದರೆ ಸನ್ಮಾನ ಇಟ್ಕೊಳ್ತಾರೆ. ಆ ಸನ್ಮಾನದ ಜೊತೆಗೆ ಒಂದು ಹತ್ತು ಜನ ಸೀನಿಯರ್ಸ್, ಇವಾಗ ನಮ್ಮ ಕೊಡವ ಸಮುದಾಯದಲ್ಲಿ ಒಂದು ಹತ್ತು ಜನ ಸೀನಿಯರ್ಸು, ಅವ್ರು ಕರ್ನಲ್ಸ್ ಆಗಿರ್ಬೋದು, ಇಲ್ಲ ಮಾಮೂಲಿ ಅವ್ರ ಬಿಸ್ನೆಸ್ ನಡೆಸ್ತಿರ್ಬೋದು, ಏನಾದರೂ ಇರ್ಬೋದು. ಅವರು ಹಾಂ ಈ ಮಗುಗೆ ಒಂದು ಸಾವಿರ ರೂಪಾಯಿ ನನ್ನ ಕಡೆಯಿಂದ ಅಂತ ತೊಗೊಂಡು ಹೋಗಿ ಸ್ಟೇಜಲ್ಲಿ ಮಗು ಕೊಡ್ತಾರೆ, ಇನ್ನೊಂದು ಇನ್ನೊಬ್ರು ಏನೋ ಒಂದು ಕೊಡ್ತಾರೆ. ಆ ಥರ ಸಪೋರ್ಟ್ ಮಾಡ್ತಾರೆ, ಮುಂದೆ ಹೋಗಿ ನಮ್ಮ ಕಡೆಯಿಂದ ನಾವೇನು ಮಾಡೋಕ್ಕಾಗತ್ತೆ ಮಾಡ್ತೀವಿ ಅಂತ. ಸೊ ಆ ವಿಚಾರದಲ್ಲಂತೂ ನಾನು ಖಂಡಿತ ತುಂಬ ನಮ್ಮ ಕಮ್ಯುನಿಟಿನ ಸಮರ್ಥಿಸ್ಕೊತೀನಿ. ಕೊಡವ ಕಮ್ಯುನಿಟಿಯಲ್ಲಿ ನೀನು ಓದ್ತೀಯಾ, ಓದಿಸ್ತಾರೆ. ನಿನಗೇನಾದರೂ ಇಲ್ಲ ಓದೋದು ಬೇಡ, ನನಗೆ ಈ ಕ್ಷೇತ್ರದಲ್ಲಿ ಮಾ ಕೆಲಸ ಮಾಡ್ತೀನಿ, ಆ ಕ್ಷೇತ್ರದಲ್ಲಿ ನಂಗೆ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.